ಗೊತ್ತಿಲ್ಲ ಈ ವಿಡಿಯೋ ಮಾಡಬೇಕಾ ಇಲ್ಲ ಅಂತ, ಬಟ್ ಏನೋ ಅನಿಸ್ತು ಮಾಡಬೇಕು ಅಂತ. ಹೌದು, ಏನೇನಾಗಿದೆ ಅಂತ ಎಲ್ಲರಿಗೂ ಗೊತ್ತು. ಬಟ್ ನನಗೆ ಪರ್ಸ್ನಲಾಗಿ ಅನಿಸ್ತಾ ಇರೋದು, ಯಾಕೋ ನಮ್ಮ R C B fans, R C ಬಿಯವರು ಇಷ್ಟ ಇರೋದು ದೇವ್ರಿಗೂ ಇಷ್ಟ ಇಲ್ಲ ಅನಿಸುತ್ತೆ. ಯಾಕಂದರೆ within short span of time ಅಂದರೆ ನಾವು ಕಪ್ ಗೆದ್ದು ಒಂದು ಹನ್ನೊಂದುವರೆ ನೈಟು, ಸೊ ಎಂಜಾಯ್ ಮಾಡಿದ್ರು ಎಲ್ಲರೂ ಮೋಸ್ಟ್ ಮೂರು ಗಂಟೆವರೆಗೂ. ಮತ್ತು ಆಯ್ತಪ್ಪ, ನೆಕ್ಸ್ಟ್ ಡೇ ಒಂದು ಪ್ಯಾರಾಯ್ಡ್ ಇರುತ್ತೆ, ಒಂದು ರನ್, ಒಂದು ವಾ ಒಂದು ಪೆರೈಡ್ ಥರ ಇರುತ್ತೆ ಓಪನ್ ಬಸ್ಸಲ್ಲಿ ಅಂತ ನೋಡ್ಬೋದು ಅಂತ ಅದೊಂದು. ಯಾಕಂದರೆ ಎಲ್ಲರಿಗೂ ಗೊತ್ತಿತ್ತು ಗೆದ್ದರೆ ಪಕ್ಕ ಹಿಂಗೆ ಆಗೋೇ ಆಗುತ್ತೆ ಅಂತ, ಎಲ್ಲರೂ ಖುಷಿಯಾಗಿದ್ರು. ಸರಿ, ಅದೇ ಥರನೇ ಆಯಿತು. ಬಟ್ ಅದು ಆ ಖುಷಿ ಹೋಗಿ ಎಷ್ಟು ದುಃಖಕ್ಕೆ ಕಾರಣ ಆಯಿತು ಅಂದರೆ, ಗೆದ್ದಿದ್ದ ಖುಷಿನೇ ಹೋಗ್ಬಿಡ್ತು. ಫಸ್ಟೇ ನಮ್ಮ ಆರ್ ಸಿ ಬಿ ಅಂದರೆ ಎಷ್ಟು ಚೆನ್ನಾಗಿ ಹುರ್ಕೊಂತಾರೆ, ಬೆಂಗಳೂರಾಗಲಿ ಅಂದರೆ ಎಷ್ಟು ಚೆನ್ನಾಗಿ ಹುರ್ಕೊಂತಾರೆ. ಅಂಥದ್ರಲ್ಲಿ ಈ ಥರ ಕಹಿ ಘಟನೆ ಯಾರೂ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ಬಟ್ ಸ್ಟಿಲ್ ಆದಮೇಲೆ ಈಗ ಅವ್ರಿಗೆಲ್ಲರಿಗೂ ಒಂಥರ ಒಂದು ಏನೋ ಒಂದು ವಿಷಯ ಸಿಕ್ತು. ಇನ್ನೂ ಸ್ವಲ್ಪ ದಿನ ಇಷ್ಟು ದಿನದ ಅಟ್ಲೀಸ್ಟ್ ಕಪ್ಪಿಲ್ಲ ಅಂತ ರೇಗಿಸ್ತಾಯಿದ್ರು ಅಂತ, ಈಗ ಕಪ್ ಗೆದ್ಮೇಲೆ ಇದೊಂದನ್ನು ಇಟ್ಕೊಂಡು ರೇಗಿಸ್ತಾರೆ. ಟೀಮ್ನಾಗಲಿ, ಟೀಮ್ ಪ್ಲೇಯರ್ಸ್ನಾಗಲಿ, ಇಲ್ಲ ಫ್ಯಾನ್ಸ್ನಾಗಲಿ, ಅವ್ರನ್ನೆಲ್ಲ ಇಟ್ಕೊಂಡು ಇದನ್ನ ಎತ್ಕೊಂಡು ಇದೊಂದು ಎತ್ಕೊಂಡು ರೇಗ್ಸಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದೊಂದು ಟೀಸು ಇಲ್ಲ ಟ್ರೋಲು ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅನ್ಕೊಂತಿರೋದು, ದೇವ್ರಿಗೂ ಇಷ್ಟ ಇದ್ದಿಲ್ಲನೋ ಆರ್ ಸಿ ಬಿ ಗೆಲ್ಲೋದು, ಅದಕ್ಕೆ ಈ ಥರ ಆಯ್ತಂತ. ಹನ್ನೊಂದು ಜನ ಅಲ್ಲಿ ಬೆವರು ಸುರಿಸಿ ನಮಗೆ ಕಪ್ ಕಟ್ ತಂದು ಕೊಟ್ಟರು ಆರ್ ಸಿ ಬಿ. ಇಲ್ಲಿ ನೋಡಿದೆ ಹನ್ನೊಂದು ಪ್ರಾಣ ಹೋಯ್ತು ರೀ. ಅದು ಎಷ್ಟು ಬೇಜಾರಾಗ್ತಿದೆ ಅಂದರೆ, ಒಬ್ಬರು ಒಬ್ಬರೇ ಒಬ್ಬರು more than thirty five years age ಇಲ್ಲ. ನಾನು ಮ್ಯಾಕ್ಸಿಮಮ್ ಟಿ ವಿಯಲ್ಲಿ ನೋಡಿದ್ರು thirty two years age highest. ಎಲ್ಲ ಹದಿನಾಲ್ಕು, ಒಂಬತ್ತು, ಹದಿನೆಂಟು ಓರಿ ಎಷ್ಟು ಭಾಳ ಬದುಕ್ಬೋದಾಯಿತು ಗೊತ್ತಿಲ್ಲ. ಯಾರನ್ನು ಬ್ಲೇಮ್ ಮಾಡಬೇಕಂತ, ಯಾಕಂದರೆ ನಾನಿನ್ನೂ ಅಷ್ಟು ದೊಡ್ಡವನಲ್ಲ. ಯಾಕಂದ್ರೆ ದೊಡ್ಡವರೆಲ್ಲ ಇಲ್ಲಿದ್ದಾರೆ, ಕೂತಿದ್ದಾರೆ, ಅವ್ರಿಗೆ ಗೊತ್ತಿರ್ಬೋದಾಗಿತ್ತು ಆರ್ ಸಿ ಬಿ ಕ್ರೇಜ್ ಏನಿದೆ, ಆರ್ ಸಿ ಬಿ ಫ್ಯಾನ್ಸ್ ಎಷ್ಟು ಜನ ಬರ್ಬೋದು ಅಂತ. ರೀ ಹೌದು, ಪ್ರಾಬ್ಲಿ ನೀವು ಒಂದು ದಿನ ನಿಲ್ಲಿಸಿ ನೆಕ್ಸ್ಟ್ ದಿನ ಮಾಡಿದ್ರು ನಿಮಗೆ ಟೀಕೆ ಆಗ್ತಿತ್ತು, ಇವ್ರಿಗೆ ಕೆಪಾಸಿಟಿ ಇಲ್ಲ ಒಂದು ದಿನದಲ್ಲಿ ಅರೇಂಜ್ ಮಾಡೋಕ್ಕೆ ಅಂತ. ಬಟ್ ಸ್ಟಿಲ್ ಅದು ಆ್ಯಕ್ಚುಲಿ ಓಕೆ. ಇವೊಂದು ಎಷ್ಟೊಂದು ಜನ ಪ್ಲೇಯರ್ಸ್ ಬರೋಕ್ಕಾಗಿಲ್ಲ ಅಂದ್ರೂ ಪರವಾಗಿದ್ದಿಲ್ಲ, ಪ್ರಾಬ್ಲಮ್ ಇರ್ತಾ ಇಲ್ಲ. ಬಟ್ ಈ ಅರ್ಜೆಂಟಾಗೆ ಎರಡೆರಡು ಸೆಲೆಬ್ರೇಷನ್ನು ಕಾರ್ಯಕ್ರಮಗಳು ಇಟ್ಕೊಂಡು ಮಿಸ್ಗೈಡ್ ಮಾಡಿ, ಮಿಸ್ಇನ್ಫಾರ್ಮೇಷನ್ ಕ್ರಿಯೇಟ್ ಮಾಡಿ ಮಾಡಿದ್ದು ಭಾರಿ ಭಾರಿ ಮಿಸ್ಮ್ಯಾನೇಜ್ಮೆಂಟ್ ಆಯಿತು. ಯಾಕಂದರೆ being a responsible ಸಿಟಿಸನ್ಸ್, ಒಂದು ಹೈಯೆಸ್ಟು ಪೊಸಿಷನ್ಲಿರೋ ಸಿ ಎಮ್ ಆಗಲಿ, ಡಿ ಸಿ ಎಮ್ ಆಗಲಿ, ಇಲ್ಲ ಪೊಲೀಸ್ ಆಗಲಿ, ಎಷ್ಟೊಂದು ಜನ ಇದ್ದಾರೆ. ಅದೇ ಎಷ್ಟೊಂದು ಇವೆಲ್ಲ ನೋಡಿರ್ಬೋದು ರೀ ಅವ್ರ ಲೈಫಲ್ಲಿ, ಇದಕ್ಕಿಂತ ಜಾಸ್ತಿ ಜನ ನೋಡಿರ್ಬೋದು. ಅವರೆಲ್ಲ ಇದು ಅರೇಂಜ್ ಮಾಡೋಕ್ಕೆ ಎಷ್ಟು ಕೆಪಾಸಿಟಿ ಇತ್ತು, ಅರೇಂಜ್ ಮಾಡೋಕ್ಕಾಗಿಲ್ಲ ಅಂದರೆ ಬೇಡ, ಜಸ್ಟ್ ಒನ್ ಡೇ ಗ್ಯಾಪ್ ಕೊಡಿ, will make grand event ಅಂತ ಮಾಡ್ಬೋದಾಗಿತ್ತು, ಆಗ್ತಿತ್ತು. ಎಷ್ಟು ಸಾ ಇಷ್ಟು ಸಾವು ನೋವು ಆಗ್ತಾನೆ ಇರ್ತಾ ಇಲ್ಲ, ಏನು ಬೇಕಾ ಆಗಬೇಕು. ಹೌದು, ಈಗ ನಾನು ಕುತ್ಕೊಂಡು ನಾನು ಹೇಳೋಕೆ ಈಸಿ ಇದೆ, but one thought maybe like with their experience ಏನು ಬೇಕಾದ್ರೂ ಆಗ್ಬೋದಾಗಿತ್ತು. ಬಿ ಜೆ ಪಿಯವರು ಹೇಳ್ತಾರೆ ಹಂಗೆ ಹಿಂಗೆ ಅಂತ. ಇಲ್ಲಿ ನನಗೆ ಪಾರ್ಟಿ ಬೇಡ, ಯಾಕಂದರೆ ಅವ್ರು ಮಾಡಿಲ್ಲ ಅಂದರೂ ಮೊದಲೇ ಅವರು ಬೇರೆ ಪಾಲಿಟಿಷಿಯನ್ಸು ಟೀಕೆ ಮಾಡ್ತಿದ್ರು, ಮಾಡಿದ್ರು ಈಗ ಆಯಿತು, ಯಾರು ಅಂದ್ಕೊಂಡಿದ್ದಿಲ್ಲ ಆಯಿತು. ಬಟ್ I hope ಇದನ್ನೇ ಇಟ್ಕೊಂಡು ಇನ್ನೊಂದು ಇನ್ನೊಂದು ಅಷ್ಟು ದಿನ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ನಾಗಲಿ, ಆರ್ ಸಿ ಬಿ ಮ್ಯಾನೇಜ್ಮೆಂಟ್ನಾಗಲಿ ಟ್ರೋಲ್ ಮಾಡೋದಂತೂ ಹೋಗಲೇಬೇಡಿ. It was ಯಾರಿಗೂ ಇಷ್ಟ ಇದ್ದಿಲ್ಲ ಇದಾಗಬೇಕಂತ, ಬಟ್ ಆಗಿದೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಅಟ್ಲೀಸ್ಟ್ ಇನ್ನು ಮುಂದೆ ಅದು ನ ಯಾರಿಗೆ ಬ್ಲೇಮ್ ಮಾಡೋ ಬದಲು ನಮಗೆ ನಾವೇ ರೆಸ್ಪಾನ್ಸಿಬಲ್ ಆಗಿದ್ದರೆ ಎಷ್ಟೋ ಜೀವ ಜೀವಗಳು ನೋವು ಸಾವು ನೋವುಗಳು ಆಗೋದು ಕಡಿಮೆ ಆಗುತ್ತೆ. ಯಾಕಂದರೆ ದರ್ಶನ್ ಸರ್ ಒಂದು ಒಂದು ಮಾತು ಹೇಳಿದ್ರು, ಈಗ ಸರ್ಕ್ಯುಲೇಟ್ ಆಗ್ತಿದೆ ವಿಡಿಯೋ, ರೀ ನಾನು ನೋಡೋಕೆ ಬರೋದಿಲ್ಲಪ್ಪ, ಜೀವ ಇದ್ದರೆ ನಾನು ನೋಡ್ಬೇಕು, ಯಾವಾಗ ಬೇಕೋ ನೋಡ್ಬೋದು, ಜೀವ ಇದ್ದರೆ ಏನು ಬೇಕೋ ಸಾಧಿಸ್ಬೋದು, ಅಷ್ಟೆಲ್ಲ ಸಾಹಸ ಮಾಡ್ಕೊಂಡು ಬರಬೇಡ್ರಿ ಅಂತ. ಈಗ ಅರ್ಥ ಆಗಿರ್ಬೇಕು ಎಷ್ಟೊಂದು ಜನಕ್ಕೆ. So I request everyone, ಇದೇ ಅಂತಲ್ಲ, ಇದೇ ಇವೆಂಟ್ ಅಂತಲ್ಲ, ಎಷ್ಟೊಂದು ಇವೆಂಟ್ ಆಗ್ತಾನೆ ಇರುತ್ತೆ ಇಂಡಿಯಾದಲ್ಲಿ. ಅಟ್ಲೀಸ್ಟ್ ಮುಂದೆ ಆದರೂ ರೆಸ್ಪಾನ್ಸಿಬಲ್ ಆಗಿ, ಓಕೆ ಅಲ್ಲಿ ಜನ ಜಾಸ್ತಿ ಇದ್ದಾರೆ, ಏನೂ ಫೆಸಿಲಿಟಿ ಏನು ವ್ಯವಸ್ಥೆ ಇಲ್ಲ ಅಂದರೆ ಸ್ಟೆಪ್ ಬ್ಯಾಕ್ ಬಂದ್ಬಿಡಿ, ಪರವಾಗಿಲ್ಲ, ಇವತ್ತಿಲ್ಲ ಅಂದರೆ ನಾಳೆ ನೋಡ್ಬೋದು. ನೀವೇ ದೊಡ್ಡವರಾದರೆ ಅವರೇ ನಿಮ್ಮ ಹತ್ರಕ್ಕೆ ಬರ್ಬೋದು, ನಾವೇ ದೊಡ್ಡ ಆವಾಗ ಅರ್ಥ ಮಾಡ್ಕೊಳ್ಳಿ. ಸೊ ಯಾಕಂದರೆ ನೋಡಿ, ಈಗ ಹಾಸನದಲ್ಲಿದ್ದ ಒಬ್ಬ ಹುಡುಗ ಅವರಪ್ಪ ಅವರ ಅಮ್ಮನಿಗೂ ಹೇಳಿದಿಲ್ಲ, ಬಂದ, ಈ ಥರ ಆಯಿತು, ಒಬ್ಬ ಮಗ ಅಂತೆ, ರೀ ನಾನೇ ಕೋಟಿ ಕೋಟಿ ಕೊಡ್ತೀನಿ ರೀ, ನನ್ನ ಮಗನ ಉಳಿಸ್ಕೊಡಿ ಅಂತಾರೆ. ಯಾರಿಗೆ ಯಾರ ಹತ್ರ ಹೋಗಿಲ್ಲ ಈ ಕಷ್ಟನೆಲ್ಲ. ಅವರು ಪಾಪ ಎಷ್ಟು ದುಃಖ ಅನ್ತಾರೆ, ಯಾರಿಗೆ ಶಾಪ ಹಾಕ್ತಾರೆ ಅವರು. ಅಲ್ಲಿ ತೂ ನೂಕು ನುಗ್ಗಾಡಿದ ಜನಕ್ಕೆ ಅಲ್ಲಿ ಹೋದವ್ರಿಗೂ ಇವಾಗ ಎಷ್ಟು ಗಿಲ್ಟ್ ಫೀಲ್ ಆಗ್ತಿರ್ಬೋದು, ಏನೋ ನಾನೇನಾದರೂ ಅಟ್ಲೀಸ್ಟ್ ನೂಕ್ಬಿಟ್ನವನ್ನ ನಾನು ಬೀಳಿಸ್ಬಿಟ್ನ ಅಂತ. ಅದಕ್ಕೆ let's be a responsible citizen, make sure at least you decide ಯಾವಾಗ ಹೋಗಬೇಕು ಯಾವಾಗ ಬೇಡ.